All belong. With financial knowledge, they lead the way, empowering minds every single day. They're the best, finest, the number one, teaching with passion.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Kannada Trader ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಎಂದಿನಂತೆ ನಾವು ಇವತ್ತಿನ ದಿವಸ ಇವತ್ತಿನ ಮಾರುಕಟ್ಟೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ, ರೈಟ್? ಸೊ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಾವು ಚಾರ್ಟ್ ಮೇಲೆ ನೋಡ್ತಾ ಇರ್ತಕ್ಕಂಥ ಒಂದು ಪೇರ್ ಬಂದ್ಬಿಟ್ಟು ಬ್ಯಾಂಕ್ ನಿಫ್ಟಿ ಇದು. ಸೊ ಸ್ನೇಹಿತರೆ, ಬ್ಯಾಂಕ್ ನಿಫ್ಟಿ ನಾವು ಆಲ್ರೆಡಿ ನೋಡ್ತಾ ಇರ್ಬೋದು. ಚಾರ್ಟ್ ಬಂದ್ಬಿಟ್ಟು ಒನ್ ಡೇ ಟೈಮ್ ಫ್ರೇಮಿಗೆ ಚಾರ್ಟ್ ಇದೆ, ರೈಟ್? ಚಾರ್ಟ್ ಎಷ್ಟು ನಿಮಿಷದಿದೆ? ಚಾರ್ಟ್ ಬಂದ್ಬಿಟ್ಟು 24 ಅವರ್ಸಿನ, ಅಂದರೆ ಒಂದು ಡೇಯ ಒಂದು ಕ್ಯಾಂಡಲಿನ ಒಂದು ಚಾರ್ಟನ್ನು ನಾವಿಲ್ಲಿ ನೋಡಬಹುದು. ಸ್ನೇಹಿತರೆ, ಇನ್ನು ನಾವು ಮಾರ್ಕೆಟಲ್ಲಿ ಅನಲೈಸ್ ಮಾಡಬೇಕಾದ್ರೆ ನನ್ನ ಹಿಂದಿನ ಒಂದು ವೀಡಿಯೋಸ್ಗಳನ್ನು ನೀವು ಫಾಲೋ ಮಾಡ್ತಾ ಬಂದಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ, ರೈಟ್? ಸೊ ಸ್ನೇಹಿತರೆ, ನಾವು ನೋಡ್ತಾ ಇರ್ಬೋದು ಏನಾಗಿದೆ, ಒಂದು ಫ್ಲ್ಯಾಗ್ ಆ್ಯಂಡ್ ಅ ಪೋಲ್, ಒಂದು bearish flag and pole create ಆಗಿರ್ತಕ್ಕಂಥದ್ದನ್ನು ನಾವು ಸುಮಾರು ದಿವಸಗಳಿಂದ ನೋಡ್ತಾ ಬರ್ತಾ ಇದ್ದೀವಿ. Yes, no, maybe, okay. So ಅದಾದಮೇಲೆ ಏನಾಯಿತು, ಮಾರ್ಕೆಟು ಕನ್ಸಿಸ್ಟೆಂಟಾಗಿ ಮೇಲ್ಗಡೆ ಹೋಯಿತು, ಅಲ್ಲಿಂದ ಮತ್ತೆ ಕೆಳಗಡೆ ಬಂತು. ಅಂದರೆ ಒಂದು ಟೈಟ್ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸಿನ ಮಧ್ಯದಲ್ಲಿ kind of a consolidation move ಮಾಡೋದಕ್ಕೆ ಶುರುವಾಯಿತು, resembling a flag and a pole, inverted flag and a pole ಅಲ್ವಾ? ಸೊ ಇದು ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಮಾರ್ಕೆಟು ಡೌನ್ ಸೈಡ್ ಮೊಮೆಂಟಮನ್ನು ಎಕ್ಸ್ಪೆಕ್ಟ್ ಮಾಡಬೇಕಾದ್ರೆ. ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ ಮಾರ್ಕೆಟು ಬ್ರೇಕ್ ಆಗಿ ಕೆಳಗಡೆಗೆ ಬಂದು ಕ್ಲೋಸ್ ಆಯಿತು. ಅದಾದ ನಂತರ ಮೊನ್ನೆಯ ದಿವಸ ಅಂದರೆ ಶುಕ್ರವಾರದ ದಿವಸ ಮಾರ್ಕೆಟು ರಜಾ ಇತ್ತು. ಯಾಕೆ? ಗುರುನಾನಕ್ ಅವರ ಜಯಂತಿ ಎಂದು. ಅಂದರೆ 14ನೇ ತಾರೀಕು ಗುರುವಾರ ನಾವು ನೋಡಿದಾಗ ಬುಧವಾರ ಏನು ಮಾಡ್ತು, ಈ ಫ್ಲ್ಯಾಗನ್ನು ಬ್ರೇಕ್ ಮಾಡಿ ಕೆಳಗಡೆಗೆ ಮೊಮೆಂಟಮ್ ಬಂತು. ಅದನ್ನೂ ಸಹ ನಾವು ವಿಡಿಯೋದಲ್ಲಿ ನೋಡಬಹುದು. ಆ ಒಂದು ದಿವಸದ, ಅಂದರೆ ನೀವು 13ನೇ ತಾರೀಕಿನ ಅನಾಲಿಸಿಸ್ನ ವಿಡಿಯೋನ ನೋಡಿದ್ರಿ ಅಥವಾ 14ನೇ ತಾರೀಕದ್ದು ನೋಡಿದ್ರಿ ಅಂತ ಹೇಳಿದ್ರೆ ಅದರಲ್ಲಿ ನಾವು ಇದ್ರ ಬಗ್ಗೆ ಮಾತಾಡಿದ್ದೀವಿ ಅಲ್ವಾ? ಸೊ ಸ್ನೇಹಿತರೆ, ಇವಾಗ ನಾವು ಮಾರ್ಕೆಟಲ್ಲಿ ನೋಡ್ತಾ ಇರಬೇಕಾದ್ರೆ ಆ್ಯಸ್ ಎಕ್ಸ್ಪೆಕ್ಟೆಡ್ ಏನಾಗಿದೆ, ಒಂದು ಹರಾಮಿ ಕ್ಯಾಂಡಲ್ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಯಾವ ಕ್ಯಾಂಡಲ್ ಬಂದಿದೆ? ಎಕ್ಸಾಕ್ಟ್ಲಿ ಒಂದು ಹರಾಮಿ ಕ್ಯಾಂಡಲ್ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಹರಾಮಿ ಕ್ಯಾಂಡಲ್, ಇದಕ್ಕೆ ಇದನ್ನು ಕಂಪೇರ್ ಮಾಡಿದ್ರೆ ಹರಾಮಿ ಕ್ಯಾಂಡಲ್ ಆಯಿತು, ಓಕೆ. ಸೊ ಈ ಒಂದು ಕ್ಯಾಂಡಲ್ ಏನಿದೆ ಅಂದರೆ ಒಂದು ಇನ್ವರ್ಟೆಡ್ ಹ್ಯಾಮರ್ ರೀತಿಯಲ್ಲಿ ಇರ್ತಕ್ಕಂತಹ ಕ್ಯಾಂಡಲ್ ಏನಿದೆಯಲ್ಲ, this plays a very important role here.
ಇದು ತುಂಬಾ ಒಂದು ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ. ಏನನ್ನು ಹೇಳುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇವಾಗೇನು ಈ ಒಂದು ಪಾಯಿಂಟಿಂದ ಏನಾದರೂ ಪ್ರೈಸಸ್ಸು ಕೆಳಗಡೆಗೆ ಇಳಿಯೋದಕ್ಕೆ ಶುರುವಾದರೆ, ಅಂದರೆ ಈ ನಮ್ಮ ನೆನ್ನೆಯ ಕ್ಯಾಂಡಲಿನ ಲೋನ ಬ್ರೇಕ್ ಮಾಡಿ ಕೆಳಗಡೆಗೆ ಬಂತು ಅಂತ ಹೇಳಿದ್ರೆ ಅಲ್ಲಿ ಏನಿದೆ, ಇಮ್ಮಿಡಿಯೇಟಾಗಿ ಸ್ವಲ್ಪ ಕೆಳಗಡೆ ನಮಗೆ 2 ಡೇ ಲೋ ಕ್ಯಾಂಡಲಿನ ಒಂದು ಲೆವೆಲ್ ಇದೆ. ಸೊ ಇಲ್ಲಿಂದ ಏನಾಗ್ಬೋದು, ಮಾರ್ಕೆಟು ಮತ್ತೆ ಮೇಲ್ಗಡೆಗೆ ಟ್ರಾವೆಲ್ ಮಾಡುವ ಸಾಧ್ಯತೆಗಳು ಇದೆ. ಎಸ್, ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಫ್ಲ್ಯಾಗನ್ನು ರೀಟೆಸ್ಟ್ ಮಾಡೋದಕ್ಕೆ ಮೇಲ್ಗಡೆಗೆ ಹೋಗಬಹುದಾದಂತಹ ಸಾಧ್ಯತೆಗಳು ಇದೆ. ರೈಟ್, ನಮ್ಮ ಸುಮಾರು ವೀಡಿಯೋಸ್ಗಳಲ್ಲಿ ನಾನು ಹೇಳ್ತಾ ಇರ್ತೀನಿ ಏನಂತ ಹೇಳಿದ್ರೆ, ನೋಡಿ ಯಾವಾಗಲೇ ಆಗಲಿ ಒಂದು ರೀಟೆಸ್ಟ್ ಆದ ನಂತರ ಮಾರ್ಕೆಟ್ನಲ್ಲಿ ಎಂಟ್ರಿಯನ್ನು ಮಾಡ್ಕೋಬೇಕಾಗತ್ತೆ ಅಂತ. ಸೊ ನಾವಿಲ್ಲಿ ನೋಡ್ತಾ ಇರೋದು 18ನೇ ತಾರೀಕಿನ ಒಂದು ಲೆಕ್ಕಕ್ಕೆ, ಅಂದರೆ ಇವತ್ತು ಯಾವ ಡೇಟ್, ಇವತ್ತು ಏನು ಡೇಟ್, ಇವತ್ತು 18ನೇ ತಾರೀಕು ಅಲ್ವಾ? ಸೊ ಈ 18ನೇ ತಾರೀಕಿನ ಕ್ಯಾಂಡಲಿನ ಮೊಮೆಂಟಮಿಗೆ ನೋಡ್ತಾ ಇರೋದ್ರಿಂದ ಸೊ ನಾವಿಲ್ಲಿ ಇಂಟ್ರಾಡೇಗೆ ಆಲೋಚನೆಯನ್ನು ಮಾಡಬೇಕಾಗತ್ತೆ. Yes, no, okay. So ಹಾಗಿರ್ಬೇಕಾದ್ರೆ ಇದ್ರ ಮೇಲ್ಗಡೆಗೆ ಹೊರಟಾಗ ಏನಾಗುತ್ತೆ, ಇದು ನನಗಿಲ್ಲೊಂದು ಬುಲ್ಲಿಶ್ ಮೊಮೆಂಟಮನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗತ್ತೆ. ಅದಕ್ಕೆ ಇಲ್ಲಿ ನಾವೇನು ಮಾಡ್ಕೊತೀವಿ ಅಂತ ಹೇಳಿದ್ರೆ, ಈ ಕ್ಯಾಂಡಲಿನ ಕ್ಲೋಸು, ನೆನ್ನೆಯ ಕ್ಯಾಂಡಲಿನ ಕ್ಲೋಸು ಮತ್ತು ನೆನ್ನೆಯ ಕ್ಯಾಂಡಲಿನ ಲೋ, ಇವೆರಡನ್ನು ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ನಮಗೆ ಒಂದು ನೋ ಟ್ರೇಡಿಂಗ್ ಝೋನ್ ಆಗತ್ತೆ. ಅಂದರೆ ಮಾರುಕಟ್ಟೆ ಏನಾದರೂ ಇದರ ಮಧ್ಯದಲ್ಲೇ ಉಳಿದರೆ ನಮಗೆ ಟ್ರೇಡ್ ಮಾಡುವ ಅವಕಾಶಗಳು ತುಂಬಾ ಕಡಿಮೆ ಇರುತ್ತೆ, ಹಾಗೂ ನಾವಿಲ್ಲಿ ಟ್ರ್ಯಾಪ್ ಆಗುವಂತಹ ಸಾಧ್ಯತೆಗಳು ಸಹ ಇಲ್ಲಿ ಇರುತ್ತೆ. ಓಕೆ, ಬನ್ನಿ 15 ನಿಮಿಷದ ಕ್ಯಾಂಡ್ಲಿಗೆ ಹೋಗ್ಬಿಟ್ಟು ನೋಡೋಣ ಇಲ್ಲಿ ಏನು ಹೇಳ್ತಾ ಇದೆ ಮಾರ್ಕೆಟ್ ನಮಗೆ ಅಂತ. ರೈಟ್, ಒಂದು ಡೇದಲ್ಲಿ ನೋಡಿದ್ವಿ, 15 ನಿಮಿಷದಲ್ಲಿ ಇಲ್ಲಿ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿಂದ ಮಾರ್ಕೆಟ್ ಕನ್ಸಿಸ್ಟೆಂಟಾಗಿ ಕೆಳಗಡೆಗೆ ಫಾಲ್ ಆಗ್ತಾ ಬಂದಿದೆ. ಸೊ ಈ ಒಂದು ಪಾಯಿಂಟಲ್ಲಿ ಏನಾದರೂ ಈ ಒಂದು ರೇಂಜ್ ಏನಿದೆಯಲ್ಲ, ಯಾವ ರೇಂಜ್ ಅಂತೀರಾ, ಈ ಒಂದು ರೇಂಜ್ ಏನಿದೆಯಲ್ಲ, ಈ ಒಂದು ರೇಂಜಿನಲ್ಲಿ ಮಾರ್ಕೆಟ್ ಇದ್ದರೆ ನಾವು ಟ್ರೇಡನ್ನು ತಗೊಳ್ಳೋದಕ್ಕೆ ಹೋಗುವುದಿಲ್ಲ. ಇದೇನಾಗತ್ತೆ ನಮಗೆ, ಇದು ಒಂದು ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಒಂದು ವೇಳೆ ಇದನ್ನು ಬ್ರೇಕ್ ಮಾಡಿ ಮೇಲ್ಗಡೆಗೆ ಹೊರಟಾಗ, ನೋಡಿ ಸ್ನೇಹಿತರೆ, ನಮ್ಮ ಒಂದು ವಿಡಿಯೋನ ನೀವು ಫಾಲೋ ಮಾಡ್ತಾ ಬಂದಿದ್ದೀರಾ ಅಂತ ಹೇಳಿದ್ರೆ ರೆಗ್ಯುಲರಾಗಿ ನಿಮಗಿಲ್ಲಿ ಅನಾಲಿಸಿಸ್ ಕ್ಲೀನಾಗಿ ಅರ್ಥ ಆಗ್ತಾ ಇರುತ್ತೆ. ಇಷ್ಟೊತ್ತಿಗೆ ಆಲ್ರೆಡಿ ಏನಾಗ್ತಾ ಇದೆ, ಇದ್ರ ಮೇಲ್ಗಡೆಗೆ ಬಂದು ಕ್ಲೋಸ್ ಆಗಿ ಮತ್ತೆ ಇದನ್ನು ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೋಗ್ತಾ ಇರಬೇಕಾದಂತಹ ಸಂದರ್ಭದಲ್ಲಿ ಏನು ಮಾಡ್ತೀವಿ ನಾವಿಲ್ಲಿ, ಬೈ ಟ್ರೇಡನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಆಲೋಚನೆಯನ್ನು ಮಾಡಬಹುದು.
ಅದೇ ರೀತಿಯಾಗಿ ಏನಾಗುತ್ತೆ, ಈ ಕನ್ಸಾಲಿಡೇಷನ್ ಬೇಸ್ ಟ್ರೇಡಿಂಗ್ ಮಾಡಬೇಕಾದ್ರೆ ಈ ಬಾಕ್ಸ್ನ ಹೊರಗಡೆಗೆ ಕ್ಯಾಂಡಲ್ ಬಂದರೆ, ಇದರ ಹೊರಗಡೆಗೆ ಕ್ಯಾಂಡಲ್ ಓಪನ್ ಆಗಿ ಇದನ್ನು ರೀಟೆಸ್ಟ್ ಮಾಡಿ ಕೆಳಗಡೆಗೆ ಇಳಿದರೆ ಇಲ್ಲಿಂದ ನಮಗೇನಿರುತ್ತೆ, ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿ ಇರುತ್ತೆ. ಅಥವಾ ಇದ್ರ ಒಳಗಡೆನೇ ಓಪನ್ ಆಗಿ, ಇದರ ಒಳಗಡೆಗೆ ಓಪನ್ ಆಗಿ ಈ ನನ್ನ ಮೂರು ಕಾಲರ ಕೊನೆಯ ಕ್ಯಾಂಡಲಿನ ಮೇಲ್ಗಡೆಗೆ ಹೊರಟಿತು ಅಂತ ಹೇಳಿದ್ರೆ ಅಲ್ಲಿ ನಮಗೆ ಒಂದು ಬೈಯಿಂಗ್ ಅಪಾರ್ಚುನಿಟಿ ಮಾಡಬಹುದಾದಂತಹ ಎಕ್ಸಾಕ್ಟ್ಲಿ ಅಪಾರ್ಚುನಿಟಿ ನಾವಿಲ್ಲಿ ನೋಡಬಹುದು, ರೈಟ್? ಓಕೆ, ಸೊ ಸ್ನೇಹಿತರೆ, ಇದು ಇತ್ತು ನಮ್ಮ ಬ್ಯಾಂಕ್ ನಿಫ್ಟಿಯ ಒಂದು ಲೆಕ್ಕಾಂಶಗಳು. ಹೋಪ್ಫುಲಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕಲಿಯೋದಕ್ಕೆ ಸಿಕ್ತು ಅಂತ ಅನ್ಕೊತೀನಿ. ಸೊ ಇನ್ನು ನಾವು ನಿಫ್ಟಿಯ ಕಡೆಗೆ ನೋಡಿದಾಗ ನಿಫ್ಟಿ ಏನಾಗಿದೆ, 23,532 ರೂಪಾಯಿ 70 ಪೈಸೆ ಕ್ಲೋಸ್ ಆಗಿದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇಲ್ಲಾದ್ರೂ ನಮಗೆ ಮಾರ್ಕೆಟ್ ಏನಾಗಿದೆ, ಎಂಡ್ ಆಫ್ the ಡೇಯಲ್ಲಿ ಇಲ್ಲಿ ಏನಾಗಿದೆ, ಒಂದು ಕೈಂಡ್ ಆಫ್ ಅ ಕನ್ಸಾಲಿಡೇಷನನ್ನು ಕ್ರಿಯೇಟ್ ಮಾಡಿದೆ. ಸೊ ನನಗಿಲ್ಲಿ ಸುಮಾರು ಜನ ಹೇಳ್ಬೋದು, ಸರ್ ಇದೊಂದು ಅಸೆಂಡಿಂಗ್ ಟ್ರಯಾಂಗಲ್ ಕೂಡ ಆಗ್ತಾ ಇದೆಯಲ್ಲ ಅಂತ. Yes, no doubt, you are right. But ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಕನ್ಸಾಲಿಡೇಷನನ್ನು ನೋಡ್ತಾ ಇರೋದ್ರಿಂದಾಗಿ ಒಂದು ವೇಳೆ ಏನಾದರೂ ಸೇಮ್ ಬ್ಯಾಂಕ್ ನಿಫ್ಟಿಯಲ್ಲಿ ಆದಂತೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಇದನ್ನು ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೊರಡ್ತು ಅಂತ ಹೇಳಿದ್ರೆ ಏನು ಮಾಡ್ತೀವಿ, ಇಲ್ಲಿಂದ ನಾವು ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನೋಡ್ತೀವಿ. ಅಥವಾ ಗ್ಯಾಪ್ ಡೌನ್ ಆಗಿ ಈ ಒಂದು ಝೋನನ್ನು ರೀಟೆಸ್ಟ್ ಮಾಡಿ ಕೆಳಗಡೆಗೆ ಹೊರಡ್ತು ಅಂತ ಹೇಳಿದ್ರೆ ಇಲ್ಲಿ ನಾವು ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ಆಲೋಚನೆಯನ್ನು ಮಾಡಬಹುದಾಗಿರುತ್ತೆ, ರೈಟ್? ಸೊ ಸ್ನೇಹಿತರೆ, ಇನ್ನು ಇದನ್ನು ನಾವು ಡೈಲಿ ಟೈಮ್ ಫ್ರೇಮಿನಲ್ಲಿ ನೋಡಿದಾಗ ನಮಗೇನಂತ ಅನಿಸುತ್ತೆ, ನಿಫ್ಟಿ ಡೈಲಿ ಟೈಮ್ ಫ್ರೇಮಲ್ಲಿ ನೋಡಿದಾಗ ನಮಗಿಲ್ಲಿ ಏನು ಅನಿಸುತ್ತೆ ನೋಡಿ, ಆಲ್ ಟೈಮ್ ಹೈಯಿಂದ ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲಿಂದ 26,000 ಚಿಲ್ಲರದಿಂದ ಮಾರ್ಕೆಟು 23,000 ಚಿಲ್ಲರವರೆಗೂ ಬಂದಿದ್ದಾನೆ. ಅಂದರೆ ಇದು ಆಲ್ಮೋಸ್ಟು 10.56%. ಎಷ್ಟು ಪ್ರಿಸೈಸಾಗಿ 10.56% ಅಪ್ರಾಕ್ಸಿಮೇಟ್ಲಿ ಏನಾಗಿದೆ, ಮಾರ್ಕೆಟು ಫಾಲ್ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಟ್ರೆಂಡ್ ಚೇಂಜ್ ಆಯಿತಾ? ಕೈಂಡ್ ಆಫ್ ಏನಾಗಿದೆ ಇಲ್ಲಿ, ಕೈಂಡ್ ಆಫ್. ಆದರೆ ಇದನ್ನೇ ನಾವು 15 ನಿಮಿಷದ ಚಾರ್ಟ್ ಆಗಿರಲಿ ಅಥವಾ 1 ಅವರಿನ ಚಾರ್ಟನ್ನು ನೋಡಿದ್ವಿ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಆಲ್ರೆಡಿ ಒಂದು ಡೌನ್ ಟ್ರೆಂಡ್ ಶುರುವಾಗಿರೋದನ್ನು ನೋಡಬಹುದು. ಅದೇ ನಾವು ಡೈಲಿ ಟೈಮ್ ಫ್ರೇಮ್ ಬದಲಿಗೆ ವೀಕ್ಲಿ ಟೈಮ್ ಫ್ರೇಮ್ ಹಾಕಿ ನೋಡಿದಾಗ ಇದೇನಾಗಿದೆ ಸ್ನೇಹಿತರೆ, ಇದು ಬರೀ ಒಂದು ಪುಲ್ ಬ್ಯಾಕ್ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡಬಹುದು on a higher time frame, right?
ಸೊ ಇಲ್ಲಿಂದನೂ ಸ್ನೇಹಿತರೆ ಮಾರ್ಕೆಟಲ್ಲಿ 10% ಫಾಲ್ ಆಗಿದೆ. ಬಟ್ ಅದಾಯಿತು ಅಂತ ಹೇಳಿದ್ರು ಏನು ಪ್ಯಾನಿಕ್ ಆಗುವಂಥ ಸ್ಟೇಜ್ ಏನಿಲ್ಲ. ಸೊ ಲೋವರ್ ಟೈಮ್ ಫ್ರೇಮಲ್ಲಿ ಆಲ್ರೆಡಿ ಡೌನ್ ಟ್ರೆಂಡ್ ಶುರುವಾಗಿದೆ, ಹೈಯರ್ ಟೈಮ್ ಫ್ರೇಮಲ್ಲಿ ಇನ್ನೂ ಶುರುವಾಗಿಲ್ಲ. ವೀಕ್ಲಿ ಟೈಮ್ ಫ್ರೇಮಲ್ಲಿ ನೋಡಿದ್ರೆ ಒಂದು ಪುಲ್ ಬ್ಯಾಕಿಗೆ ಬಂದಂತೆ ಕಾಣಿಸ್ತಾ ಇದೆ ನಮಗೆ, ರೈಟ್? ಸೊ ಯಾರ್ಯಾರು ನಮ್ಮ ಒಂದು ಸ್ಟೂಡೆಂಟ್ಸ್ ಇದ್ದೀರಾ ಅವ್ರಿಗೆ ನಿಮಗೆ ಗೊತ್ತಾಗ್ತಾ ಇರತ್ತೆ ಇಲ್ಲಿ ಯಾವ ಕ್ಯಾಂಡಲ್ ಬಂದಾದ ನಂತರ ನಾನು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, right? So please do needful. So ಇಲ್ಲೇನಾಯಿತು ಅಂತ ಹೇಳಿದ್ರೆ, ಒನ್ ಡೇ ಟೈಮ್ ಫ್ರೇಮಲ್ಲಿ ನೋಡಿದಾಗ ಇಲ್ಲಾದ್ರೂ ಸಹ ನನಗೇನಾಗಿದೆ, almost kind of a doji candle ಆಗಿದೆ. ಅಂದರೆ ನಾಳೆ ದಿವಸಕ್ಕೇನಾದರೂ ಇದು 14ನೇ ತಾರೀಕಿನ ಲೋನ ಬ್ರೇಕ್ ಮಾಡಿದ್ರೆ, ಎಸ್, 14ನೇ ತಾರೀಕಿನ ಲೋನ ಬ್ರೇಕ್ ಮಾಡಿದ್ರೆ 13ನೇ ತಾರೀಕು ಮತ್ತು 14ನೇ ತಾರೀಕು ಎರಡರ ಲೋನ ಬ್ರೇಕ್ ಮಾಡಿದಂತಾಗಿ ಮಾರ್ಕೆಟು ಕೆಳಗಡೆಗೆ ಹೋಗುವಂತಹ ಸಾಧ್ಯತೆಗಳು ಇಲ್ಲಿ ನಮಗೆ ತೀರಾ ಜಾಸ್ತಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಸ್ನೇಹಿತರೆ, ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಹೊಸ ರೀತಿಯಾದಂಥ ಅಥವಾ ಒಂದು ಯಾವುದೇ ಹೊಸ ಒಂದು ಮೆಥಡ್ ಆಗಲಿ ಸ್ಟ್ರಾಟಜಿ ಆಗಲಿ ಪೋಸ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ನಿಮಗೆ ಎಲ್ಲರಿಗಿಂತ ಮೊದಲು ಅಪ್ಡೇಟ್ ಬರುತ್ತೆ. ಸೊ ಅದೊಂದೇ ಅಲ್ಲ, ನಮ್ಮ ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ವಿ ಅಂತ ಹೇಳಿದ್ರೂ ಆ ಒಂದು ಇನ್ಫಾರ್ಮೇಷನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗ್ತಾ ಇರುತ್ತೆ. ಆ ಒಂದು ಉದ್ದೇಶಕ್ಕಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಸ್ನೇಹಿತರೆ, ಮಾರ್ಕೆಟಿನ ಮೇಲೆ ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ ಅಥವಾ ಕೊಲೀಗ್ಸ್ ಆಗಿರಲಿ, ಅವ್ರ ಜೊತೆಲಿ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರ್ತಕ್ಕಂಥ ಗ್ರೂಪ್ಸ್ಗಳಲ್ಲೂ ಸಹ ಈ ಒಂದು ಏನೋ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ that ನಾವು ಕೊಡ್ತಕ್ಕಂಥ ಎಜುಕೇಷನ್ ಏನೋ ಇನ್ಫಾರ್ಮೇಷನ್ ಏನಿದೆ ಅದು ನಾಲ್ಕು ಜನರಿಗೆ ತಲುಪಲಿ, ಅವರೂ ಕಲೀಲಿ, ಎಲ್ಲರಿಗೂ ಕಲಿಯೋದಕ್ಕೆ ಒಂದು ಅವಕಾಶ ಸಿಗಲಿ ಅಂತ ನಿಮ್ಮಲ್ಲೆಲ್ಲರ ಜೊತೆಲೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಸೆಷನ್ನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.